ಬರೀ 40,000 ರೂಪಾಯಿ ಗಾಡಿ ನೋಡಿ ಇಲ್ಲಿ, 40,000 ರೂಪಾಯಿ ಗಾಡಿ.
ಯುಗಾದಿ ಮತ್ತು ರಂಜಾನ್ ಆಫರ್ ನಿಮಗಾಗಿ ಸಿಗ್ತಾ ಇದೆ ನೋಡಿ.
ಬರೀ 40,000 ರೂಪಾಯಿ ಗಾಡಿ ನೋಡಿ ಇಲ್ಲಿ, 40,000 ರೂಪಾಯಿ ಗಾಡಿ ಸ್ಟಾಕ್ ಅಲ್ಲಿ ಇದೆ. ಆರ್ ಕಲರ್ ಅಲ್ಲಿ ಬಂದಿದೆ ಈಗ 40,000 ರೂಪಾಯಿ ಗಾಡಿ. ನಿಮ್ಗೆ ಯಾವಾಗ ಬೇಕಾದ್ರೂ ಬಂದ್ ತಗೊಂಡ್ ಹೋಗ್ಬೋದು. ಇದರಲ್ಲಿ ವೆರೈಟಿ ಆಫ್ ಮೈಲೇಜಸ್ ಅಂದ್ರೆ ನಿಮಗೆ ಮೈಲೇಜ್ ಜಾಸ್ತಿ ಬೇಕು ಅಂತ ಅಂದ್ರೆ ನಿಮ್ಗೆ 55,000ಕ್ಕಿದೆ ಮತ್ತೆ 65,000ಕ್ಕಿದೆ. ನಿಮ್ಗೆ 40,000 ರೂಪಾಯಿ ಗಾಡಿ ಬಂದು 40ರಿಂದ 60 ಕಿಲೋಮೀಟರ್ ಮೈಲೇಜ್ ಬರುತ್ತೆ. 55,000 ರೂಪಾಯಿ ಗಾಡಿ ಬಂದು 60ರಿಂದ 80 ಕಿಲೋಮೀಟರ್ ಮೈಲೇಜ್ ಬರುತ್ತೆ. ಅದ್ರ ಜೊತೆಯಲ್ಲಿ 80 ಟು 100 ಕಿಲೋಮೀಟರ್ ತನಕ ಗಾಡಿ ಇದೆ ನಮ್ಮಲ್ಲಿ. 80 ಟು 100 ಕಿಲೋಮೀಟರ್ಗೆ ನಿಮ್ಗೆ 65,000 ಆಗುತ್ತೆ, ಇನ್ಕ್ಲೂಡಿಂಗ್ ಸೇಫ್ಟಿ ಗಾರ್ಡ್. ನಿಮ್ಗೆ ವಿತೌಟ್ ಸೇಫ್ಟಿ ಗಾರ್ಡ್ ಬೇಕು ಅಂದ್ರೆ ಗಾಡಿ ಸಿಗುತ್ತೆ.
DL ಬೇಡ, ಇನ್ಸೂರೆನ್ಸ್ ಬೇಡ ನೋಡಿ ಈ ಗಾಡಿಗೆ.
ನಾವು ಕೊಡುವಂತ ಬ್ಯಾಟ್ರಿ ಬಂದು, ನಾವು ಕೊಡ್ತಾ ಇರೋದು ಚಿಲ್ವಿ ಬ್ರಾಂಡ್ ಬ್ಯಾಟ್ರಿ, ಗ್ರಾಫೈನ್ ಟೆಕ್ನಾಲಜಿ. ಒಳ್ಳೆ ಕಂಪನಿ ಬ್ಯಾಟ್ರಿ ಕೊಡ್ತಾ ಇದೀನಿ. ಇದು ಇಂಡಿಯಾದಲ್ಲಿ ಟಾಪ್ 1 ಲಿಸ್ಟ್ ಅಲ್ಲಿ ಇದೆ. ಈ ಬ್ಯಾಟ್ರಿ ನಿಮ್ಗೆ ಒಳ್ಳೆ ಮೈಲೇಜ್ ಕೂಡ ಕೊಡುತ್ತೆ. ಹಾಗೆ ಬ್ಯಾಟ್ರಿ ಲೈಫ್ ಬಂದು ನಿಮ್ಗೆ 2-3 ಇಯರ್ ಲೈಫ್ ಬರುವಂತ ಬ್ಯಾಟ್ರಿ ಇದು. ನಿಮ್ಗೆ ಗಾಡಿಗೆ 1 ಇಯರ್ ವಾರಂಟಿ ಸಿಗುತ್ತೆ. ಬ್ಯಾಟ್ರಿ, ಮೋಟರ್, ಕಂಟ್ರೋಲರ್, ಚಾರ್ಜರ್ಗೆ 1 ಇಯರ್ ವಾರಂಟಿ ಕೊಡ್ತೀನಿ. ಅದ್ರ ಜೊತೆಲಿ ಒಳ್ಳೆ ಮೈಲೇಜ್ ಕೂಡ ಸಿಗುತ್ತೆ ನಿಮ್ಗೆ. ವಾರಂಟಿಯೊಂದಿಗೆ 40,000 ರೂಪಾಯಿ ಎಕ್ಸ್ ಶೋರೂಮ್ ಪ್ರೈಸ್ ಗಾಡಿ ಕೊಡ್ತಾ ಇದೀನಿ. 42,000 ರೂಪಾಯಿಗೆ ನಿಮ್ಗೆ GST ಸೇರಿ ಸಿಗುತ್ತೆ. ನೋಡಿ, ಈ ಗಾಡಿ ಕೂಡ ನೋಡ್ತಾ ಇದ್ದೀರಾ ನೀವು. ಈ ಗಾಡಿ ಬೇಕು ಅಂತಂದ್ರೆ ತುಮಕೂರಿನಲ್ಲಿದೆ. ತುಮಕೂರು ಲೊಕೇಶನ್ ನಿಮ್ಗೆ ಈ ಶೋರೂಮ್ ಇರೋದು ತುಮಕೂರಿನಲ್ಲಿ, ತುಮಕೂರು ಟೌನ್ ಅಲ್ಲೇ ನೋಡಿ. Opposite Saibaba temple road, Sadashiva Nagar, Kunigal main road, Tumakuru town ಅಲ್ಲೇ ಇರೋದು ಈ ಶೋರೂಮ್. ವಿಸಿಟ್ ಮಾಡ್ಬೋದು. ಕೆಳಗಡೆ ಕಾಣ್ತಾರ ನಂಬರಿಗೆ ಕಾಲ್ ಮಾಡಿ ಎನಿ ಡೀಟೇಲ್ಸ್ ಬೇಕಿದ್ರೆ. Thank you, bye.
ಈ ಗಾಡಿಗಳು ಬೆಂಗಳೂರಿನಲ್ಲಿಯೂ ಸಿಗುತ್ತೆ ನಿಮಗೆ, ಕಾಂಟ್ಯಾಕ್ಟ್ ಮಾಡಬಹುದು.